ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಸರ್, ಇದು Mahindra Bolero ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೇಳು ಸರ್.
ಹಾಂ, ಓನರ್ ಎಷ್ಟಾಗಿದ್ದಾರೆ ಗಾಡಿ? ಓ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಸೆಕೆಂಡ್ ಓನರಲ್ಲಿದೆ ಸರ್. ಹಾಂ, ಎಲ್ಲ ರನ್ನಿಂಗ್ ಫ್ರೆಶ್ ಇದೆ ಸರ್, ಎಫ್ ಸಿ ಮತ್ತು ಇನ್ಸೂರೆನ್ಸ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ನಲ್ವತ್ತು ನಲ್ವತ್ತು ಸಾವಿರ ಕಿಲೋಮೀಟ್ರ್ ಸರ್.
ಒಂದು ನಲವತ್ತು ಐತೆ?
ಹಾಂ ಸರ್.
ಒಂದು ನಲವತ್ತು ಇದೆಯಾ?
ಹಾಂ ಸರ್.
ಟೈರ್ ಕಂಡೀಷನ್ ಗಾಡಿದು?
ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ ಸರ್ ನಾಲ್ಕು ಟಯರ್.
ಲೋನ್ ಐತಾ ಗಾಡಿ ಮೇಲೆ ಏನಾರ?
ಹಾಂ, ಗಾಡಿ ಮೇಲೆ ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹಾಂ ಸರ್.
ಲೋನ್ ಇದೆಯಾ? ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ? ಎಷ್ಟು ಬರುತ್ತೆ ಇದು ಮೈಲೇಜ್ ಗಾಡಿ?
ಹಾಂ ಸರ್. ಎಲ್ಲ ಜ ಹದಿನಾಲ್ಕರಿಂದ ಹದಿನೈದು ಕೊಡುತ್ತೆ ಸರ್.
ಹದಿನೈದು ಹದಿನೈದು.
ಹಾಂ ಸರ್.
ಸೀಟಿಂಗ್ ಎಷ್ಟು ಗಾಡಿದು?
ಹಾಂ ಸರ್.
ಗಾಡಿದು ಸೀಟಿಂಗ್ ಎಷ್ಟು?
ಏಳು ಸೀಟ್ರ್ ಗಾಡಿ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಕಂಡೀಷನ್ ಕಾರ್ಡ್ ಐತೆ ಸರ್.
ಲೊಕೇಶನ್ ಎಲ್ಲ ಬರುತ್ತೆ ಗಾಡಿ?
ಗುಲ್ಬರ್ಗ ಡಿಸ್ಟಿಕ್, ಆಳಂದ ತಾಲೂಕಲ್ಲಿ ಇದೆ ಸರ್.
ಈಗ ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ ಇನ್ನು ಕಂಟಿನ್ಯೂ ಕೊಡ್ತೀರಾ?
ಇಲ್ಲ, ಅವರು ತೊಗೊಳೋರು ಕಂಟಿನ್ಯೂ ಕಂಟಿನ್ಯೂ ಮಾಡ್ಕೊಡು ಕಂಟಿನ್ಯೂ ಮಾಡ್ಕೊಡ್ತೀವಿ, ಇಲ್ಲ ಕ್ಲಿಯರ್ ಮಾಡ್ಕೊಂಡು ಕ್ಲಿಯರ್ ಮಾಡಿಕೊಡ್ತೀವಿ.
ಎಷ್ಟು ಬರುತ್ತೆ ಇ ಎಮ್ ಐ ತಿಂಗಳಿಗೆ?
ಹದಿನೇಳು ಸಾವಿರ ಚಿಲ್ಲರೆ ಬರ್ತದೆ ಸರ್.
ಏಳು ಸಾವಿರ ಚಿಲ್ಲರೆ?
ಹಾಂ ಸರ್.
ಫೈನಲ್ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಐದು ನಲ್ವತ್ತು ಹೇಳಿ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್.
ಐದು ನಲ್ವತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಐದು ಸರ್.
ಐದು ಲಕ್ಷಕ್ಕಾಗುತ್ತಾ?
ಹಾಂ ಸರ್.
ಐದು ಲಕ್ಷ ಫೈನಲು?
ಹೌದು.
ಎರಡು ಸಾವಿರದ ಎಷ್ಟು ಅಂದರೆ ಮಾಡೋದು ಗಾಡಿ?
ಹದಿನೇಳು ಸರ್.
ಹದಿನೇಳು. ಓನರು?
ಸೆಕೆಂಡ್ ಓನರಲ್ಲಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
Mahindra Bolero ಅಲ್ಲ?
ಹೌದು.
Mahindra Bolero ಎಲ್ಲೋ ಬೋರ್ಡ್ ಇದು?
ಹಾಂ, ಎಲ್ಲ ಬೋರ್ಡ್ ಸರ್.
ಎಲ್ಲೋ ಬೋರ್ಡ್ ಗಾಡಿ. ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೊಕೇಶನ್ ಎಲ್ಲ ಅಂದ್ರೆ ಗಾಡಿ ಇರೋದು?
ಗುಲ್ಬರ್ಗ ಡಿಸ್ಟಿಕ್, ಆಳಂದ ತಾಲೂಕಲ್ಲಿದೆ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಅಂದರೆ ಗಾಡಿದು? ಐದು ಲಕ್ಷನಾ?
ಐದು ಲಕ್ಷ ಸರ್.
ಐದು ಲಕ್ಷ ಫೈನಲ್.
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.
Thank you.